Hello guys, welcome back to my new vlog guys. ನಾನು ಇವತ್ತಿನ ವ್ಲಾಗ್ ಶುರು ಮಾಡ್ತೀವಿ ಜೀವನ ಅವ್ರ ಮನೆ ರೋಡಿಂದ.
ಮನೆ ರೋಡೆಲ್ಲ ಇದ್ದೆ.
ಯಾವುದೋ ಒಂದು ರೌಂಡು ಗೈಸ್. ಶೂಸ್ ತರಕ್ಕಂತ ಹೋದೆ, ಹೋಗ್ತಾ ಇದ್ದೀರಿ. ಒಂದು ಎರಡು ಅಂಗಡಿ ನೋಡಿದ್ರಿ, ಯಾವುದೂ ಸಿಗ್ತಿಲ್ಲ. ನೆಕ್ಸ್ಟು ಮುಂದೆ ಹೋಗೋಣ ಬನ್ನಿರಿ, ಅಲ್ಲೆಲ್ಲರೂ ಚೆನ್ನಾಗಿದೆ ತಗೋ. ಶೂ ಥರ ಅಂತ ಹೋಗ್ತಿದ್ರಾ? ಗಾಡಿ ಪೆಟ್ರೋಲ್ ಖಾಲಿ ಆಗೈತೆ, ತಳ್ತಾ ಇದ್ದೀರಿ. ಇವ್ ನೋಡ್ರಿ ಆರಾಮಾಗಿ ಕುಂತವನೆ. ನನ್ನ ಕೈ ಬೇರೆ ಸಿಕ್ಕಾಪಟ್ಟೆ ನೋವು, ನಾನು ತಳ್ತಾ ಇದ್ದೀನಿ. ಹಾಂ ಏ ಶಾ ಇಳಿಯಾ. ಗೈಸ್ ನೋಡ್ರಿ ಗೈಸ್, ಇಳಿಯೋ. ಗೈಸ್ ಫೈನಲ್ ಪೆಟ್ರೋಲ್ ಬಂಕ್ ಹತ್ರ ಬಂದರೆ ಪೆಟ್ರೋಲ್ ಹಾಕ್ಸ್ಬೇಕು. ಸುಸ್ತಾಗೋದ್ರೆ ತಳ್ಳಷ್ಟು. ಫೈನಲಿ ಬಂದ್ರಿ, ಪೆಟ್ರೋಲ್ ಹಾಕ್ಸ್ಕೊಂಡು ಅಲ್ಲಿಂದ ಬಂದರೆ ಹೋಗ್ತಾ ಇದ್ದೀರಿ ಮೇಲ್ಗಡೆ. ಗಾಗಲ್ಸ್ ಟ್ರೈ ಮಾಡ್ತಾ ಇದ್ದೀನಿ. ಗಾಗಲ್ಸ್ ಚೆನ್ನಾಗಿ ಕಾಣಿಸ್ತೈತೆ ಹೇಳ್ರಿ. ಒಂದು ಜೀವನ ಸ್ಲಿಪ್ಪರ್ ತಗೊಂಡ ಗೈಸ್, ಹೆಂಗೆ ಕಾಣಿಸ್ತೈತೆ ಕಮೆಂಟ್ ಮಾಡಿ. ಬಂದಿದ್ದು ಅಲ್ಲಿ ಬಸ್ ಸ್ಟಾಪ್ ಹತ್ರ ವೇಟ್ ಮಾಡ್ತಾವ್ರಂತೆ. ಎಲ್ಲ ಇಳಿಯಕ್ಕೆ ಹೋಗಿ ಎಲ್ಲ ಇಳ್ಬಿಟ್ಟವ್ರೆ. ಅದಕ್ಕೆ ಅಲ್ಲಿಂದ ಬಸ್ ಬರಲ್ಲ, ತುಂಬ ಲೇಟಾಗಿ ಬಸ್ಗಳು ಬರೋದು ಅಲ್ಲಿಂದ. ಅದಕ್ಕೆ ನಾನೇ ಪಿಕ್ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಬನ್ರಿ ಹೋಗೋಣ.
ಅಣ್ಣ ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಅವ್ರನ್ನ ಅವ್ರ ಫ್ರೆಂಡ್ ಮನೆ ಹತ್ರ ಬಿಟ್ಟು ಏನೋ ರೆಡಿ ಆಗ್ಬೇಕಂತವ್ರು. ನಾಳೆ ಅವ್ರ ಬರ್ಡೇ ಐತಲ್ಲ, ಅದಕ್ಕೆ ಒಂದು ಫೋಟೋ ಶೂಟ್ ಮಾಡಿ ಎಲ್ಲ ಆಚೆ ಹೋಗ್ಬೇಕಂತೆ. ಅದಕ್ಕೆ ಅವ್ರ ಫ್ರೆಂಡ್ ಮನೆ ಹತ್ರ ಬಿಟ್ಟು ರೆಡಿ ಆಗಿಬಿಟ್ಟು ನಾನು ರೆಡಿ ಆಗಬೇಕು. ರೆಡಿ ಆಗ್ಬಿಟ್ಟು ಸಿಗೋಣ ಬನ್ನಿ. ಆ ಅಕ್ಕನೂ ರೆಡಿ ಆಗೈತೆ. ರೆಡಿ ಆಗೋವಾಗ ಹಾಫ್ ಆನ್ ಅವರ್ ಆಯಿತು, ನಾನೇ ರೆಡಿ ಆಗಿರಲಿಲ್ಲ. ನಾನು ರೆಡಿ ಆದೆ, ಬನ್ನಿರಿ ಹೋಗೋಣ. ಮಳೆ ಬೇರೆ ಬರ್ತೈತೆ, ಇವಾಗ ಏನು ಮಾಡೋದು? ಬೈತಾರೆ ಇವಾಗ, ಸುಮ್ಮನೆ ಬೈಸ್ಕೋಬೇಕು. ಅವ್ರಕ್ಕಿಂತ ನಾನೇ ತುಂಬ ಲೇಟಾಗಿ ರೆಡಿ ಆದೆ. ಬನ್ರಿ ಹೋಗೋಣ. ಕೆಳಗಡೆ ಬಂದೆ, ಮಳೆ ಸ್ಟಾರ್ಟ್ ಆಗೋಯ್ತು. ಅಕ್ಕನೂ ಬರ್ತೈತೆ. ಅಯ್ಯೋ ಬೈಸ್ಕೋಬೇಕು ಗೈಸ್ ಇವಾಗ, ಹೆಂಗೆ ಬೈತಾರೆ. ಗೈಸ್ ಇಲ್ಲಿ ನೋಡಿ ಗೈಸ್, ಏನು ಸಕ್ಕತ್ತಾಗೈತೆ ನಾಯಿ. ಕಚ್ಚುತ್ತೆ ಕಚ್ಚುತ್ತಾ ಬೇಡ, ಕಚ್ಗಿಚ್ಚಿದ್ರೆ ಕಷ್ಟ ಆಮೇಲೆ. ಗೈಸ್ ನೋಡ್ರಿ, ಕರ್ಸೋ ಗಂಟ ಕರ್ಸ್ಬಿಟ್ಟು ಇನ್ನೂ ಮೇಲೆ ರೆಡಿ ಆಗೋರೆ. ಕೆಳಗಡೆ ಬಾ ಅಂತ ಕೆಳಗಡೆ ಇದ್ದೀನಿ ಬಾ ಅಂತ ಹೇಳ್ದೆ, ನೋಡಿದ್ರೆ ಇನ್ನೂ ಬಂದಿಲ್ಲ. ಎಷ್ಟು ವೇಟ್ ಮಾಡಿಸ್ತಾರೆ ಅಂದರೆ ನನಗೆ ಸಿಗೋರೆಲ್ಲ ಬರೀ ವೇಟ್ ಮಾಡಿಸೋರೆ. ಗೈಸ್ ಆಗಿದ್ದಾಗಲಿ ಮುಟ್ಬಿಡ್ತೀನಿ ಗೈಸ್, ಭಯ ಆಗ್ತೈತೆ ಗೈಸ್ ಕಚ್ಕಿಚ್ಚೋದು ಅಂತ.
ಗೈಸ್, ಮಳೆ ಜೋರಾಗಿ ಸ್ಟಾರ್ಟ್ ಆಗೋಯ್ತು ಗೈಸ್. ಅಯ್ಯೋ ಅಂದರು ನಾಯಿಗೆ ಭಯ ಬೀಳ್ತವ್ರೆ. ಎಷ್ಟೊತ್ತು ವೇಟ್ ಮಾಡ್ಸೋದು?
ಅಲ್ಲಿ ನಾನು
ಅಕ್ಕ, ನಂಗೂ ಭಯನೇ ಇದು. ಇರು ಇರು ರಕಿ, ಬಾ ಅಕ್ಕ, ಬಾಕ ಬಾಕ ನೀನು, ನಂಗೂ ಭಯ ಆಗ್ತೈತಲ್ಲಿ.
ಬಂದ್ಬಿಡುತ್ತೆ ಪ್ರಶಾಂತ.
ಇಲ್ಲ ಬಾ, ಇಲ್ಲ ಬಾ.
ಇಲ್ಲ, ಅದು ನೀನ್ ಹಿಂಗ್ ಕರ್ಕೊಂಡು ಹೋಗ್ಬಿಡು ಈ ಕಡೆ.
ಬಾ, ಅಯ್ಯ ಬಾ ಅಕ್ಕ, ಇಲ್ಲಿ ಹಿಡ್ಕೊಂಡಿದ್ದೀನಿ ನಾನು.
ಆಹಾ, ನೀನ್ ಎಗ್ರುತ್ತಾನೆ, ನಿಂಗೆ ಗೊತ್ತಿಲ್ಲ.
ಬಾಯ್ತು ಬಾ. ತಲೆ ಜಡೆ ಕಟ್ಕೊಂಡಿಲ್ಲ ಏನಿಲ್ಲ, ಒಂದು ಶೋಕಿ ಮಾಡೋಕ್ಕೂ ಬರಲ್ಲ.
ಚೆನ್ನಾಗಿಲ್ಲ. ವೇಟ್, ಇವಾಗ
ಗೈಸ್ ಇವಾಗ ಸರಿ, ನಾಳೆ ಪಾರ್ಟಿ ಕೊಡಿಸ್ತೀರಾ ಇಲ್ಲ?
ಪ್ರಾಮಿಸ್ ಕೊಡಿಸ್ತೀನಿ ನಿಂಗೆ.
ನಾಳೆ ನಮ್ಗೆ ಬರೋಕ್ಕಾಗಲ್ಲ ಕೆಲಸ.
ಹ್ಞೂ.
ನೀವೇ ಫೋನ್ಪೇ ಮಾಡಿದ್ರೆ ಅದು. ಏ ಹಂಗ ಅಂದ್ಬಿಟ್ಟು ಏನೇನೋ ಅಲ್ಲ, ಆಯ್ತು, ಏನಾದರೂ ಕೊಡ್ತೀರಿ ಹೋಗ್ಲಿ ನೀವೇ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ನಿಮ್ಗೇನು ಬೇಕು?
ನೀನೇನು ಕೊಡಿಸ್ತೀಯ? ಹೌದು, ಅಕ್ಕನ ಬರ್ಡೇಗೆ
ನಿಮ್ಗೇನು ಬೇಕು?
ಏನು ಕೊಡಿಸ್ತೀಯ?
ಸರಿ, ಬರ್ತಡೆಗೆ ಯಾವ್ದು ಪಾರ್ಟಿ ಕೊಡಿಸ್ಬೇಕು ನಾವು? ಗಿಫ್ಟ್ ಕೊಡ್ಬೇಕಾಗುತ್ತಾ? ಯಾರಿಗೆ ವೇಟಿಂಗ್ ಇವಾಗ? ಸೋನಕ್ಕನಾ?
ಹ್ಞೂ.
ಗೈಸ್ ಇನ್ನೊಬ್ರು ಬರ್ತಾರೆ ಇವಾಗ, ಅವ್ರು ಅರ್ಧ ಗಂಟೆ ಕಾಯಿಸ್ತಾರೆ, ಇವರೊಂದು ಅರ್ಧ ಗಂಟೆ ಕಾಯಿಸಿದ್ರು. ಇಲ್ಲೇ ಎಲ್ಲರೂ ಕಾಯಿಸೋರೆ ಆಗ್ಬಿಟ್ರು ನಮಗೆ, ಏನು ಮಾಡೋಕ್ಕಾಗಲ್ಲ. ಐಸ್ ಕ್ರೀಮ್ ಓಪನ್ ಮಾಡೋಕ್ಕೆ ಬರಲ್ವ ನಿಮಗೆ? ಅಯ್ಯಪ್ಪ ದೇವ್ರೇ, ಸ್ವೆಟ್ ನೋಡ್ರಿ. ಏನಕ್ಕ ನೀನು ಒಳ್ಳೆ ಚಿಕ್ಕ ಹುಡುಗಿದಾರ ಅಡ್ಚೆ ಹಾಕು. ನೋಡ್ರಿ ಗೈಸ್, ಐಸ್ ಕ್ರೀಮ್ ಓಪನ್ ಮಾಡಿದ್ರೆ ಫುಲ್ ಸೋರ್ಸ್ಬಿಟ್ಟೈತೆ. ಇಲ್ಲಿ ಅಂಗಡಿಗೆ ಬಂದಿದ್ದೆ, ಅವ್ರಿಗೇನೋ ಗಿಫ್ಟ್ ಏನಾದರೂ ತಗೊಳ್ಳೋಣ ಅಂತ, ಅದ್ರ ಗಿಫ್ಟ್ ತಗೋಬೇಕು. ಬನ್ರಿ ನೋಡೋಣ. ಫೈನಲ್ಲಿ ಒಂದು ಚೈನ್ ತಗೊಂಡೆ. ಅವ್ರಿಗೇನಾದರೂ ಪ್ರ್ಯಾಂಕ್ ಮಾಡಿ ಕೊಡ್ಬೇಕು ನಾನು ಅವ್ರಿಗೆ. ಹಂಗೆ ಡೈರೆಕ್ಟಾಗಿ ಕೊಟ್ಟರೆ ಚೆನ್ನಾಗಿರಲ್ಲ. ಬನ್ರಿ, ಏನಾದರೂ ಪ್ರ್ಯಾಂಕ್ ಮಾಡಬೇಕಲ್ಲ, ಏನು ಐಡಿಯಾನೇ ಹೊಡ್ತಿಲ್ಲ, ಏನಾದರೂ ಮಾಡಬೇಕು ಪ್ರ್ಯಾಂಕ್. ಬನ್ರಿ ನೋಡೋಣ, ಏನಾದರೂ ಐಡಿಯಾ ಹೊಡ್ಸಿ ಮಾಡೋಣ. ಈ ಡಬ್ಬ ತಗೊಂಡೆ, ಈ ಡಬ್ಬದಲ್ಲಿ 1 ರೂಪಾಯಿ ಒಂದು ಚಾಕ್ಲೇಟ್ ಇಕ್ಬಿಟ್ಟು ಪ್ಯಾಕ್ ಮಾಡ್ತೀನಿ ಬನ್ನಿ, ಹೆಂಗಿರುತ್ತೆ ರಿಯಾಕ್ಷನ್ ನೋಡೋಣ.
ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
ಅಲ್ಲಿ 5 ರೂಪಾಯಿ ಚಾಕ್ಲೇಟ್ ಇಕ್ಕಿದ್ದೀನಿ, ಇಕ್ಬಿಟ್ಟು ಗಿಫ್ಟ್ ಥರ ಪ್ಯಾಕ್ ಮಾಡಿ ನೋಡೋಣ ಬನ್ನಿ ರಿಯಾಕ್ಷನ್ ಹೆಂಗಿರುತ್ತೆ ಅಂತ. ಬ್ರೋ ಪ್ಯಾಕ್ ಮಾಡಿದ್ದು ಹಂಗೆ ಗಿಫ್ಟು ಪ್ಯಾಕ್ ಆಗ್ತೈತೆ.
ಗೈಸ್ ನೋಡ್ರಿ ಗೈಸ್, ಗಾಡೀಲಿ ಪೆಟ್ರೋಲ್ ಖಾಲಿ ಆಗಿರೋದು. ಪೆಟ್ರೋಲ್ ಹಾಕ್ಸೋಣ ಅಂತ ಬಂದರೆ ಪೆಟ್ರೋಲ್ ಹಾಕ್ಸಕ್ಕೆ ಇನ್ನು ಹೋಗೋದೆ. ಎರಡು ಗಾಡೀಲಿ ಬಂದಿರೋದು, ನಾನು ಅಕ್ಕ ಒಂದು ಗಾಡೀಲಿ, ಆಮೇಲೆ ಅವ್ರ ಫ್ರೆಂಡ್ ಇಬ್ಬರು ಎರಡು ಗಾಡೀಲಿ. Thanks. ಹಾಂ, ಹಾಕಿದ್ದೀನಿ, thanks. ಬನ್ನಿರಿ, ಅಕ್ಕಂಗೆ ಗಿಫ್ಟ್ ಕೊಡೋಣ, ರಿಯಾಕ್ಷನ್ ಹೆಂಗಿರುತ್ತೆ ಏನೋ.
ಎಷ್ಟು ದಿನ ಬರಲ್ಲ, ಯಾಕಂದ್ರೆ ಎಷ್ಟು ಅದಕ್ಕೇನೆ 1 ನಿಮಿಷ ಹೇಳಿದ್ದೆ ಅಲ್ವಾ?
ಅಕ್ಕ ತೊಗೊಳ್ರಿ,
ನಿಂಗೆ ಅದೇ ಬಿಟ್ಟು.
ಏನಿದೆ ಅಂತ ಗೆಸ್ ಮಾಡ್ರಿ, ಓಪನ್ ಮಾಡ್ರಿ. ಈ ಸೈಡ್ ತಿರ್ಗಾಕ ನೋಡಿದ್ರೆ ಬೇಜಾರಾಗ್ಬಿಡ್ತಾರೆ. ಏನು ಅನಿಸ್ತೈತೆ ಅಕ್ಕ? ಏನಾಯ್ತು ಅದ್ರಲ್ಲಿ?
ನೋಡ್ತಾ ಇದ್ದೀನಿ ಏನಿದೆ.
ಅದೇ ಏನಾಯ್ತು ಫಸ್ಟ್ ಗೆಸ್ ಮಾಡ್ರಿ. ಗೆಸ್ ಮಾಡಬೇಕು.
ಏನು ಚಾಕ್ಲೇಟಾ?
ಏನು ಅನ್ಸುತ್ತೆ?
ಏನೋ
ಚಾಕ್ಲೇಟ್ ಅಂತವ್ರೆ ಅಕ್ಕ, ನೋಡೋಣ ಏನಾಯ್ತು.
ನನಗೆ ರಿಂಗ್ ಅನಿಸ್ತೈತೆ.
ರಿಂಗ?
ನೋಡ್ತೀನಿ ಇರು, ನಾನು ಎಕ್ಸೈಟ್.
ಫಸ್ಟ್ ಗೆಸ್ ಮಾಡ್ರಿ.
ರಿಂಗಾ?
ನೀವು ಹೇಳ್ಬೇಕು. ಹಾಂ
ನೋಡ್ಬಿಡ್ತೀನಿ ಇರು, ನೋಡ್ಬಿಟ್ಟು ಹೇಳ್ತೀನಿ.
ಗೈಸ್, ಅಕ್ಕ ಚಾಕ್ಲೇಟ್ ಅಂತ ಹೇಳೋರೆ ಫಸ್ಟು. ಗೈಸ್, ಬೇಜಾರಾಗ್ಬಿಡ್ತಾರೆ ಇವಾಗ ನಾನು ತಂದಿರೋ ಗಿಫ್ಟ್ ನೋಡಿದ್ರೆ ಅಕ್ಕ.
ನಾನೇನು ಬೇಜಾರಾಗಲ್ಲ, ನನ್ನ ಪ್ರಾಮಿಸ್.
ಪಕ್ಕನಾ? ಅನ್ಬಾಕ್ಸ್ ಮಾಡಿದ್ರು.
I chocolate ನಾನು ಹೇಳಿಲ್ವಾ?
ಗೈಸ್, ಚಾಕ್ಲೇಟ್ ಬೇಜಾರ ಖುಷಿನಾ?
Thank you.
Guys ಬೇಡ ಪಾಪ, ಅಕ್ಕಗೆ ಬೇಜಾರು ಮಾಡೋದು ಬೇಡ, ತೊಳ್ರಿ.
ಇದೇನಿದು ಚಾಕ್ಲೇಟೇ? ನಾನು ಹೇಳಿಲ್ಲ
ಹ್ಞೂ
ಚಾಕ್ಲೇಟೇ ತಾನೇ?
Yeah, advance happy birthday.
Thank you.
Guys guess ಮಾಡಿಬಿಟ್ರು. ಇದ್ರಲ್ಲಿ ಏನೈತೆ ಹೇಳ್ರಿ.
ಇದ್ರಲ್ಲ
ಹಾಂ
ನೋ ಐಡಿಯಾ. ಇದು ಕರೆಕ್ಟಾಗಿ ಗೆಸ್ ಮಾಡಿದ್ದೀನಿ.
ಹಾಂ, ಅದರಲ್ಲಿ ಗೆಸ್ ಮಾಡಿಬಿಟ್ಟು ಓಪನ್ ಮಾಡ್ರಿ ಇದು.
ಗ್ರೀಟಿಂಗಾ?
ಆಯ್ತು ಸರಿ, ಓಪನ್ ಮಾಡ್ರಿ ನೋಡ್ರಿ ಒಂದ್ಸರಿ.
ಮುಯ್ಕಾರ್ಡ?
ರೌಂಡ್ ಫುಲ್ ದಿಲ್ ಖುಷ್ ಆಗ್ಬಿಟ್ಟವ್ರೆ
ಸೋನು ಚೈನು.
ಇವರೆಲ್ಲ. ಏನೋ ಫೋಟೋ ಶೂಟ್ ಮಾಡ್ಬೇಕಂತೆ, ಬನ್ನಿರಿ ಫೋಟೋ ಶೂಟ್ ಮಾಡಿಬಿಟ್ಟು ಸಿಗೋಣ. ಹೋಟ್ಲ್ ಹತ್ರ ಬಂದಿದ್ದೀರಿ, ಏನು ಟಿಫನ್ ಮಾಡಿರಲಿಲ್ಲ. ಟಿಫನ್ ಮಾಡ್ಕೊಂಡು ಫೋನಲ್ಲಿ ಬೇರೆ ಚಾರ್ಜ್ ಇಲ್ಲ, ಸ್ವಿಚ್ ಆಫ್ ಯಾವಾಗ ಆಗುತ್ತೋ ಗೊತ್ತಿಲ್ಲ. ಹೋಟ್ಲಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡು ಚಾರ್ಜ್ ಹಾಕೊಂಡು ಟಿಫನ್ ಮಾಡ್ಬಿಟ್ಟು ಸಿಗೋಣ ಬನ್ನಿರಿ. ಊಟ ಮುಗಿಸ್ಕೊಂಡು ಹೆಸರುಘಟ್ಟ ಬಂದಿದ್ದೀರಿ, ಏನೋ ಫೋಟೋಸ್ ಹಿಡಿಬೇಕಂತೆ. ಲಾಸ್ಟ್ ಟೈಮು ತೋರ್ಸೋಕ್ಕಾಗಿಲ್ಲ ಹೆಸರುಘಟ್ಟ. ನೋಡ್ರಿ ನೀರು ಎಷ್ಟು ತುಂಬೈತೆ, ಮಳೆ ಬಂದು ಬಂದು ಬಂದು. ಅಯ್ಯೋ ಏನೋ ಮತ್ತೆ ಇವಾಗ ಫೋಟೋ ಶೂಟ್ ಮಾಡ್ಸ್ಬೇಕಂತ. ಯಾ ಬನ್ರಿ, ಏನೋ ವೀಡಿಯೋಸ್ ಮಾಡ್ಬೇಕಂತೆ, ವೀಡಿಯೋಸ್ ಮಾಡ್ತಾ ಸಿಗೋಣ. ಗೈಸ್, ಈ ಮೇಕೆಗಳು ನೋಡಿ ಗೈಸ್, ಗುದ್ದಕ್ಕೆ ಬಂದ್ಬಿಟ್ಟಿರೋದು ಇವಾಗ ನನಗೆ ಒಂದು ಸೆಕೆಂಡ್. ಬೈ, ಈ ಮರಿ ನೋಡಿ, ಚಿಕ್ಕ ಮರಿ.
ಗಾಗಲ್ಸ್ ಹೆಂಗೈತೆ ಗೈಸ್? ಚೆನ್ನಾಗಿ ಕಾಣಿಸ್ತೈತಾ? ಕಮೆಂಟ್ ಮಾಡಿರಿ ಗೈಸ್. ಅದ್ರಲ್ಲಿ ಅಲ್ಲಿಗೆ ಹೋಗ್ಬೇಕು. ಮೊದಲು ಆ ಸೈಡಿಗೆ ಹೋಗಕ್ಕೆ ಲಾಕ್ ಇದಿತ್ತು ಗೈಸ್ ಜಾಗ, ಬೇಗ ಹಾಕ್ಬಿಟ್ಟವ್ರಲ್ಲಿ, ಲಾಕ್ ಮಾಡಿಬಿಟ್ಟವ್ರೆ. ಅಲ್ಲಿ ಹೋದ್ರೆ ಏನು ಗೊತ್ತಾ, ಹೋಯ್ತಾರ ಕರೆಕ್ಟಾಗಿ ಇರಲ್ಲ, ಅದು ಮುರಿಯೋದು ಇದು ಮುರಿಯೋದು. ಅದಕ್ಕೆ ಏನೂ ಬೇಡ ಅಂದ್ಬಿಟ್ಟು ಬೇಗ ಹಾಕ್ಬಿಟ್ಟವ್ರೆ. ಅಲ್ಲಿಗೆ ಹೋಗೋಕ್ಕೂ ಆಗಲ್ಲ. ಅಲ್ಲಿ ಬನ್ರಿ, ಮುಂದೆ ಹೋಗೋಣ ಅಕ್ಕ. ಅಲ್ಲಿ ಬ್ರಿಡ್ಜ್ ಹತ್ರ ಹೋಗೋಣ ಬನ್ರಿ. ಇಲ್ಲ ಇಲ್ಲಲ್ಲ, ಅಲ್ಲಿ ಮುಂದೆ ಹೋಗೋಣ. ಅಲ್ಲಿಂದ ಅವ್ರು ಅಲ್ಲೇ ಅಲ್ಲೇ ಸ್ಟಾಪ್ ಆಗ್ಬಿಟ್ರು ಗೈಸ್ ಅವರು. ನಾನು ಹಂಗೆ ಮುಂದೆ ನಡ್ಕೊಂಬಂದೆ. ಇಲ್ಲಿ ಮೀನು ಹಿಡಿತವ್ರು ನೋಡಿ, ಮೀನುಗಳು ಹಿಡಿತವ್ರು ಗೈಸ್. ಅಕ್ಕ ಸರಿಯಾಗಿ ಮೀನುಗಳು ಗೈಸ್. ಇಲ್ಲೆಲ್ಲ ಜಾಲ್ರನೇ ಇದ್ದಿಲ್ಲ, ಅಲ್ಲೆಲ್ಲ ಆರಾಮಾಗಿ ಹೋದಾಗಿತ್ತು. ಆ ಮರ ಹತ್ರ ಎಲ್ಲ ನಿಂತ್ಕೊಂಡು ಫೋಟೋಗಳು ಹಿಡ್ಕೊಂಡು ಇದ್ರಿ ನೋಡ್ರಿ. ಇವಾಗ ನೋಡ್ರಿ ಗೈಸ್, ಅಲ್ಲೇ ಎಳ್ಕೊಬಿಟ್ರೆ ಮುಂದೆ ಫೋಟೋಸ್ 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 ಫೋಟೋಸ್. ಏನು ಫೋಟೋಸ್ ಹುಚ್ಚು ಅವ್ರಿಗೆಲ್ಲ. ನನಗೆ ಬ್ಲಾಗ್ ಮಾಡೋ ಹುಚ್ಚು, ಅವ್ರಿಗೆ ಫೋಟೋಸ್ ಹಿಡಿಯೋ ಹುಚ್ಚು. ಏನಂತೀರಾ ಗೈಸ್? ಅಲ್ಲಿ ಆ ಜಾಗ ಹತ್ರ ಯಾರ್ಯಾರು ಹೋಗಿದ್ರೆ ಕಮೆಂಟ್ ಮಾಡಿ. ಇಲ್ಲಿಗೆ ಯಾರ್ಯಾರು ಹೋಗಿದ್ರೆ ಕಮೆಂಟ್ ಮಾಡಿ, ನೋಡೋಣ ಎಷ್ಟು ಜನ ಹೋಗಿದ್ದೀರ ಅಂತ ಅಲ್ಲಿಗೆ. ಅಕ್ಕ ಇವತ್ತೊಂದು ರೌಂಡ್ ದಿಲ್ ಖುಷ್ ಆದರು. ಆ ಚಾಕ್ಲೇಟ್ ಕೊಟ್ಟಿದ್ದು ನೋಡಿ ಒಂದು ರೌಂಡ್ ಬೇಜಾರು ಆದರು, ಬಟ್ ಹೇಳ್ಕೊಂಡಿಲ್ಲ, ನನಗೆ ಗೊತ್ತಾಯಿತು. ಅದಕ್ಕೆ ಚೈನ್ ಕೊಟ್ಟೆ, ಖುಷಿ ಆಗೈತೆ ಅನ್ಕೊತೀನಿ. ನಾಳೆ ಬರ್ಡೇ ಇರೋದು, ನಾಳೆ ಸಿಗಲ್ಲ ನಾನು, ಯಾಕಂದರೆ ನಾಳೆ ಕೆಲಸ, ಇವತ್ತು ರಜಾ ಹಾಕಿದ್ದೀನಿ. ಅದಕ್ಕೆ ಇವತ್ತು ಅದು ಇವತ್ತೇ ಕೊಟ್ಬಿಟ್ಟೆ ಗಿಫ್ಟು ತಂದಿದ್ದು ನಾನು. ಹೆಸರುಘಟ್ಟೆಲ್ಲ ಸುತ್ತಾಡಿ ಇವ್ರದ್ದೆಲ್ಲ ಫೋಟೋಶೂಟೆಲ್ಲ ಆಯಿತು. ಇನ್ನು ಹೋಗ್ತಾಯಿದ್ದೀನಿ, ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್. ನಾಳೆ ಅಕ್ಕನ ಬರ್ತಡೇ, ಹೋಗೋಕ್ಕಾಗಲ್ಲ, ಅದಕ್ಕೆ ಗಿಫ್ಟ್ ಇವತ್ತೇ ಕೊಡಿಸ್ದೆ.